ಪ್ರತಿಷ್ಠಿತ ಚೆಕ್ಕೇರ ಕುಟುಂಬದಿಂದ ಕ್ರಿಕೆಟ್ ನಮ್ಮೆಯ ಲಾಂಛನ ಬಿಡುಗಡೆ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ, ಚೀಫ್ ಎಲೆಕ್ಟ್ರಿಕ್ ಆಫೀಸರ್ ತಿತಿರ ರೋಷನ್ ಅಪ್ಪಚ್ಚುರವರಿಂದ ಲೋಗೋ ಅನಾವರಣ. ಹುದಿಕೇರಿ ಕೊಡವ ಸಮಾಜದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮ. ಚೆಕ್ಕೇರ ಕ್ರಿಕೆಟ್ ಕಪ್ ಅಧ್ಯಕ್ಷರಾದ ಚೆಕ್ಕೇರ ಚಂದ್ರಪ್ರಕಾಶ್ ಅಧ್ಯಕ್ಷತೆಯಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಹಲವು ಗಣ್ಯರು ಸೇರಿದಂತೆ ವಿವಿಧ ಗ್ರಾಮದಿಂದ ಆಗಮಿಸಿದ್ದ ಪ್ರಮುಖರು. 23ನೇ ವರ್ಷದ ಕ್ರಿಕೆಟ್ ನಮ್ಮೆಯನ್ನು ನಡೆಸಲಿರುವ ಚೆಕ್ಕೇರ ಕುಟುಂಬಸ್ಥರು, ಕುಟುಂಬದ ಮಹಿಳೆಯರು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಕುಟುಂಬಸ್ಥರು.
ಚಾಯೋಳ್ಳವರು ಲೋಗೋತ್ನ ನಿಂಗ ಮಾಡಿತುಳಿರ ನೋಟಕ್ಕೆ ಖುಷಿಯಪ್ಪ. ಇದ್ರಲ್ಲಿ ನಂಗಳ ಬಲ್ಲೆ ಮನೆ ಪಿಂಜ ಸಾಂಪ್ರದಾಯಿಕವಾಯ್ತು ಇತಿಹಾಸದ ನೋಡ್ಚಂಗಿ ಆಮಕ್ಕ ಪೊಮ್ಮಕ್ಕಳ ಹತ್ಲು ಕೊಡುವ ಎಂದು ವ್ಯತ್ಯಾಸ ಮಾಡ್ದಂಗಲ್ಲ. ದಂಡಾಳು ಸಮಪಾಲು ಅನ್ನುವಂಥ ಬದುಕನ ಬದುಕೇನು ಬಂದಾನ ಗುರುತಿಸಿಟ್ಟಂಥ ಈ ஒரு ಲೋಗೋ ಇದಂಗೆ ನಾನು ಒಕ್ಕತ್ರ ಎಲ್ಲರಿಗೂ ಕೂಡ ತುಂಬ ಹೃದಯತ್ರ ಅಭಿನಂದನೆಯನ್ನು ಸಲ್ಲಿಸುರಿ. ಬಹುಶಃ ದಿನಾಂತಂತುಂಡಂಗೆ ಇನ್ನೂ ಚೆನ್ನಾಂಡ ಮೇಲೆ ತಕ್ಪರಿಗೆ ಅವಕಾಶ ಆಪಂತೆ ದಿನದೇ ನಾಲ್ಕು ತಂದಿರ್ತೀನಿ, ಬಟ್ ಬಿಡುಗಡೆ ಮಾಡೋ ನಿಮಗೆ ತಕ್ಕನಿಗಿರಲ್ಲ. ಭಾರಿ ಚಾಯ್ ಉಂಡು. ನಿಮಗೆಲ್ಲರಿಗೂ ಕೂಡ ಅಭಿನಂದನೆ. ಚೆಕ್ಕೇರ ಒಕ್ಕತ್ರ ಪಾತ್ರ ಅಂತ ಕುಟುಂಬಸ್ಥಂಗಡ ಕೊಡುಗೆ ಅಂತಂದು ಕೂಡ ರಾಜೇಶ್ ಅಣಿಚಿ ಆಚೆಂಗಿ ಭಾರಿ ಮುಖ್ಯವಾದ ವಿಷಯತ್ನ ಬಿಟ್ಟಿರ್ತದೆ. ಅದಕ್ಕೆ ನಾನು ಏನಂಚೆ ನಾನು ಅಜ್ಜಿ ಕುಟ್ರ ಇತ್ತು ನಿಂಗಡ ಅರೆಮನೆಗಾರನ. ಚೆಕ್ಕೇರ ಪೂಯ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕ ಜಂಬಾ ಬಾಣೆರ ಓರವರ್ ಇಂಚು ಜಾಗ ಇಂದು ನಂಗಡ ಕೈಲಿ ಉಂಡಂಗಿ ಅದು ಆ ತೀರ್ಪರ ಇಂದು ಆ ತೀರ್ಪಕ್ಕೂ ಕೂಡ ಚೆಕ್ಕೇರ ಎಂಗಡ ಬಲ್ಯ ಕೊಡುಗೆ ಉಂಟು. ಮೊದಲು ರಾಜಕೀಯ ಕ್ಷೇತ್ರಕ್ಕೆ ಚೆಕ್ಕೇರ ಸೋಮೆ ಈಗ ಚೆಕ್ಕೇರ ಮಿಟ್ಟು ಅಂಕಲ್ ಇಂದು ಕೂಡ ಈಗ ಜಿಲ್ಲಾ ಪಂಚಾಯತ್ಲಿ ಮಾಡಿದಂಥ ಚರ್ಚೆ ನಂಗೆ ಕೇಪಕಟ್ಟು ಹೆಂಗಳ ಕೂಡ ನಂಗೆ ಚೆಕ್ಕೇರ ಈ ಸಂದರ್ಭದಲ್ಲಿ ಗುರುಚೋಡು ಚೆಕ್ಕೇರ ವಾಸು ಅಂಕಲ್ ಚೆಕ್ಕೇರ ಮಿಟ್ಟು ಅಂಕಲ್ ಕೂಡಿತು ಹಿಂಗೆಲ್ಲ ಅಕ್ಕ ಉದಿಕೇರಿ ಲಿಂಜಂತ ಎಂಗಡ ಕ್ಲಬ್ V7 ಅಲ್ಲಿ ಅಳ್ತಿತ್ತು ಚೆಕ್ಕೇರ ಪೂವೆಂಡ ಕೇಸರ ಹೋರಾಟ ಮಾಡೋಡು ಜಮ್ಮ ಬಾಣೆರ ಹಕ್ಕು ಎಲ್ಲ ಕೊಡ್ಚುಡು ನಡೀತು ಅಜ್ಜಿ ಕುಟ್ಟಿರ ಸುಬ್ಬಂಡ ವಕಾಲತ್ ವಹಿಸಿಟ್ಟಿತ್ತು. ಆ ತೀರ್ಪನಂತದ್ದು 1993 ವಾಲ್ಯೂಮ್ 3 Indian Law Reporter page 2959. ನಾಡ ಜೀವ ಇಕ್ಕಣೆ నాకు ಮರೆಯೋಗಿಲ್ಲ. ಅದನ್ನು ಚೆಕ್ಕೆರೆಂಗಳೇ ಬರೆದು ಬಚ್ಚಲ್ಲ ಅಂತಂಗೆ ನಾನು ಜ್ಞಾನ ಮಚ್ಚಿಟ್ಟಂಗ ನನ್ನ ಇಂದು ನಾಡ ಬಯಲು ಬರಡಂದು ಅದಕ್ಕೆ ನೀ ಅಧ್ಯಕ್ಷ ಅಲ್ಲ. ಏನಾಗಂಚಂಗಿ ಇಂದು ಪರಿಸ್ಥಿತಿ ಅಂತ ತೀರ್ಪಿಲ್ಲ ತಬೋಚಂಗಿ ಅನ್ನೋದನ್ನ ಮರಂದಿತ್ತು ಜನ. ಇಂದು ಪರಿಸ್ಥಿತಿ ಅಂತ ಅಂಚಂಗಿ ಎಲ್ಲ ಈಗ ಲೀಸ್ ಗಿಟ್ಟಂಡಿತಲ್ಲ ಅಕ್ರಮ ಸಕ್ರಮತ್ತು ಅಂದರೆ ನಂಗಡ ಬಾಣೆ ಜಾಗಕ್ಕೂ ನಂಗೆ ಲೀಸ್ ಕೊಂಡು ನಂಚಂಗಿ ಸರ್ಕಾರದ ಜಾಗ ಅಂತ ಘೋಷಣೆ ಆಯ್ತು. ಅದನ್ನು ಇಂದು ಸಂಪೂರ್ಣವಾದಂಥ ಹಕ್ಕು ಹಿಡುವಳಿದಾರಂಗೆ ಕಟ್ಟಿತ್ತು ನನ್ನಂಥ ಫುಲ್ ಬೆಂಚ್ ತೀರ್ಪು, 3 ಜನ ನ್ಯಾಯಾಧೀಶಂಗೆ ಕೊಡ್ತಂಥ ತೀರ್ಪು. ಆ ತೀರ್ಪರ ಮೇಲೆ ಇಂದು ಕಂದಾಯ ಕಾಯ್ದೆ ಸೆಕ್ಷನ್ 18, ಸೆಕ್ಷನ್ 80 ಅಲ್ಲಿಂದ ಸೆಕ್ಷನ್ 2ನ ತಿದ್ದುಪಡಿ ಮಾಡಿದ್ದು. ಜಮ್ಮಾಬಾಣೆ land holder is an occupant under the Land Revenue Act ಅಂತ ಸರ್ಕಾರ ಘೋಷಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾರೋ is DDLR ADLR ಹಂಗೆ ಮಂಡ್ಯಾಟಿ ಉಂಟು ಕರೆಕ್ಟ್ ಅನ್ನೋದು ಅನ್ನೋಡಲ್ಲ ಜನಕ್ಕೆ ನಿಂಗೆ. ಸೊ ಅದನ್ನೇ ಚೆಕ್ಕೆರ ಒಕ್ಕತ್ತರ ಕೊಡುಗೆ ಅಪಾರವನ್ನು ಮರಿ ಬಲ್ಯ ಕೊಡುಗೆಯನ್ನು ಕೊಡ್ತಿತ್ತು. ಅದನ್ನ ಒಮ್ಮಲು ಕೂಡ ನಂಗೆ ಮರೆಯೋಕೆ. ಚೆಕ್ಕೆರ ಹಿಂಗ ಕ್ರಿಕೆಟ್ ಕಪ್ ನಂಗೆ ಮಾಡುವ ಅಂಡ ಲೋಗೋ ಬಿಡುಗಡೆಗೆ ನೀನು ಬರೋಡು ನನ್ನೋಕ ನಾನು ಭಾರಿ ಸಮಯಕ್ಕೆ ಒಪ್ಪಕ್ಕೆ ಪ್ರಯತ್ನ ಮಾಡಿ ಮತ್ತು ಇಂದ 5 ಮಿನಿಟ್ ಬೇರೆ ಬಂದೆ. ನಾನು ಚೆಕ್ಕೆರ ಆಗಿರೋ ಕಪ್ಪ ನನ್ನ ಸಮಯಕ್ಕೆ ಸರಿಯಾಗಿ ಬರೋದು. ಅದೇ ನಂಗಡಲ್ಲೆಲ್ಲಡೋ ನಂಗಡ ಮನಸ್ಸಲ್ಲಿ ಹೃದಯತ್ಲು ಚೆಕ್ಕೆರ ಒಕ್ಕತ್ರ ಮೇಲೆ ಉಳ್ಳಂಥ ಪ್ರೀತಿ, ಅಂಗಡ ಮೇಲೆ ಉಳ್ಳಂಥ ಗೌರವ ಹಂಗೆ ಕೊಡ್ತಂಥ ಕೊಡುಗೆ ಕೊಡುವಕ್ಕೆ ಮಾತ್ರ ಅಲ್ಲ, ಇಡೀ ಕೊಡಗು ನಾಡು ಕೊಡ್ತಂಥ ಬೇರೆ ಬೇರೆ ಜನ ಕೊಡ್ತಂಥ ಕೊಡುಗೆ ಉಂಟು. ಚೆಕ್ಕೆರ ಹಾಕಿ ನಮ್ಮೆ ಕೂಡ ಭಾರಿ ಛಾಯೋಡೆ ಆಯ್ತಿಂತು. ಇಕ್ಕಲು ಬಹುಶಃ ಅದಾನದು ಉದ್ಕೇರಿಲಿ ಬಲ್ಲಿಯವರು ಕ್ರೀಡಾ ಪ್ರೋಗ್ರಾಮೇ ಆಯ್ತಲ್ಲ, ಕಾರ್ಯಕ್ರಮ ಆಯ್ತಲೆ ಅಂತಂಬ ಇದೇ ಕಾರ್ಯಕ್ರಮ ಉದ್ಕೇರಿಯ ಕ್ರೀಡಾ ಮೈದಾನದಲ್ಲಿ ನಿಂಗೆ ಮಾಡಿ ಉಳ್ಳದು ಕೂಡ ತುಂಬ ಅವರು ಶ್ಲಾಘನೀಯವಾದಂಥ ಅವರ ಪ್ರಯತ್ನ. ನಾನು ನಿಂಗಡೆಲ್ಲಡೋ ಸಹಕಾರತ್ಲು ಆಶೀರ್ವಾದತ್ಲು ಜನಪ್ರತಿನಿಧಿ ಆಯಿತು, ಒಬ್ಬ ವಕೀಲನಾಯಿತು, ನಾಗರಿಕನಾಯಿತು, ನಿಂಗಡ ಪಕ್ಕತರ ಊರವ ಆಯಿತು, ನಾಡ ಪೂರ್ಣ ಸಂಪೂರ್ಣ ಸಹಕಾರ ಬೆಂಬಲ ಚೆಕ್ಕೆರ ಕ್ರಿಕೆಟ್ ನಮಗೆ ಇಪ್ಪ. ಕೈಂಜ ಕಾಲ ನಡೆದಂಥ ಹಾಕಿ ನಮ್ಮೆ ಕುಂಡೇಳಂಡ ಹಾಕಿ ನಮ್ಮೆ ವಿಶ್ವ ದಾಖಲೆಯನ್ನು ಮಾಡಿಸಿ. ರಾಜ್ಯಸಭೆಯಲ್ಲಿ ಅಖಿಲ ಕಾಂಗ್ರೆಸ್ ಪಾರ್ಟಿರ ಖಜಾಂಚಿ ರಾಜ್ಯಸಭಾ ಸದಸ್ಯರಾದಂಥ ಅಜಯ್ ಮಾಕನ್ ಕೊಡವ ಹಾಕಿ ನಮ್ಮೆರ ಬಗ್ಗೆ ತಕ್ಕಬರೆಯುವಂಥ ಒಂದು ವಾತಾವರಣ ಅಂತ ನಿರ್ಮಾಣ ಮಾಡಿತ್ತು.
ಅಂದರೆ ವಿಶ್ವ ದಾಖಲೆ ಕ್ರಿಕೆಟ್ಲು ಕೂಡ ನಿಂಗೆ ಸ್ಥಾಪನೆ ಮಾಡುವಂಥ ಹಾಡು. ಕೈಂಜ ಕಾಲದಲ್ಲಿ 260 ಒಕ್ಕ ಭಾಗವಹಿಸಿದ್ದೀವಿ. 260 ಹಾಕಿ ನಮ್ಮೆಕ್ 360 ಮಾಡಿದಂಗೆ ವಿಶ್ವ ದಾಖಲೆ ಆಚೆ. ಈ ಕುರಿ ಕ್ರಿಕೆಟ್ ಕೂಡ ಬೋರೆ ಕ್ರೀಡೆ ಅದು. ಕ್ರಿಕೆಟ್ಲಿ ನಿಂಗೆ ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಪ್ರಯತ್ನ ಮಾಡೋದು ತಪ್ಪೊಂದು ಇಲ್ಲ, ಖಂಡಿತವಾಯ್ತು ಅದನ್ನ ಕೂಡ ನಿಂಗೆ ಸಾಧಿಸಿಡಲು ಕೊಂಡೇಳಂಡ ದಿನೇಶ್ ಅದಂಗೆ ಚೆನ್ನ ಅದರ ಬಗ್ಗೆ ಎಲ್ಲ ಅರಿವಿಕೆ ಉಳ್ಳಂಥವ್ರ ವ್ಯಕ್ತಿ, ಅವನ ಕೂಡ ಸಂಪರ್ಕ ಮಾಡಿದ್ದು ಕ್ರಿಕೆಟ್ರ ವಿಶ್ವ ದಾಖಲೆಯನ್ನು ಚೆಕ್ಕೇರ ಕ್ರಿಕೆಟ್ ಕ್ಲಬ್ ಸ್ಥಾಪನೆ ಮಾಡೋದು ಕೂಡ ಎಂದು ಆಶಯಿಸಿಟ್ಟಿತ್ತು. ಕ್ರೀಡೆ ಹಾಕಿ ಇರಡು, ಕ್ರಿಕೆಟ್ ಇರಡು, ಟೆನ್ನಿಸ್ ಇರಡು, ಸ್ಕ್ವಾಶ್ ಇರಡು, ಬ್ಯಾಡ್ಮಿಂಟನ್ ಇರಡು, ಈ ಎಲ್ಲ ಕ್ರೀಡೆನ ನಂಗೆ ತಕ್ಕಪರಿಯೋಕಪ್ಪಾಗ ನಂಗಡ ಈಗ ದಾರೆಗೆ ಒಬ್ಬ ಕ್ರೀಡಾಪಟು ಇಂತ ಇಪ್ಪ ಎಲ್ಲ ಕ್ರೀಡೆಯಲ್ಲೂ ಕೂಡ ಉಂಟು. ಇದು ನಂಗಡ ಅವರು ಪರಂಪರೆ ಆಯ್ತು ಬಂದಿತ್ತು. ಕ್ರೀಡೆಯಲ್ಲಿ ಸಾಧಕಂಗ ಸಾಧನೆ ಮಾಡಿದಂತಂಗ ಅದನ್ನು ಉಳಿಕೆ ಮಾಡುವಂಥದ್ದು ಕೂಡ ಅವರ ಬಲ್ಯ ಜವಾಬ್ದಾರಿ ಎಲ್ಲರ ಮೇಲೆ. ಅಂಚಂಗಿ ಕ್ರೀಡೆ ಪಿನ್ನ ಸೇನೆಯಲ್ಲಿ ಡಿಫೆನ್ಸ್ಲಿ ಕೊಡುವ ಎಕ್ಕಾಲು ಇಂಜಂತ ಹಿಂಗೆ ಬಲ್ಯ ಬಲ್ಯ ಹುದ್ದೆಗೆ ಹೋಯ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಲಿಂಪಿಕ್ಸ್ ಕಳ್ಚಂಥದ್ದುಂಟು. ನಂಗಡ ಒಲಿಂಪಿಯನ್ ಕೂಡ ಇಲ್ಲಿ ಬಾಲೆಡ ಸುಬ್ರಹ್ಮಣ್ಯ ಹಿಂಗೆ ಕೂಡ ಉಂಟು. ಅಂದರೆ ನಂಗೆ ಪೆರ್ಮೆರ ವಿಚಾರ ಹಾಕಿಲಿ ಬೋಂಡಿಯ ಹಿಂಗೆ ಉಂಟು ಅಂತ ಒಲಿಂಪಿಯನ್ಸ್ ಉಂಟು, ವರ್ಲ್ಡ್ ಕಪ್ ಕಳ್ಚಂಗೆ ಉಂಟು. ಅಜಯ್ ಮಾಕನ್ ಬಂದ ಹಿಂಗ ನಾಡ ಕೂಡ ನಿನ್ ಜೊತೆ ನಾನು MM ಸೋಮಯ್ಯನವನ ಪಿಂಜ MP Ganesh ಎಂಗಳ ಗೋವಿಂದನ ಹಿಂಗಳೆಲ್ಲ ಕಳಿಪದ್ ನಾನು ನೋಟಿತ್ತು ಬಳ್ದಿ. ಅದಕ್ಕೆ ನಾಲ್ಕು ಹಾಕಿರ ಮೇಲೆ ಪ್ರೀತಿ, ಅದಕ್ಕೆ ನಿಂಗೆಲ್ಲ ಹಾಕಿ ಕಳಿಕಾರ ಅಂದ್ರೆ ನಿಂತು ಗುರುತಿಟ್ಟು ನಾನು ರಾಜ್ಯಸಭೆ ತಕ್ಕನೆ. ಆ ರೀತಿ ಆಯ್ತು. ನಂಗಳ ಗುರುತಿಸಿಡುವಂತಂಗೆ ಕಾರಣ ಎಂತ ಅನ್ನೋದು ನಂಗೆ ಮೊದಲು ಮರೆಯೋಕ್ಕಾಗ. ಮನೆಯಂದು ಮುದ್ದಂಡ ಕಪ್ರ ಲೋಗೋ ಬಿಡುಗಡೆಯಲ್ಲಿ ನಾನು ತಕ್ಕ ಬಂದಿತ್ತು, ಅದು ತಕ್ಕರಣ್ಣ ನಂಗೆ ಅವರು ವಿಶೇಷವಾದಂಥ ಜನಾಂಗ, ಅದನ್ನ ನಾನು ಭಾರಿ ಧೈರ್ಯ ಐತಂದು. ಬೇರೆ ರಾಜಕಾರಣಿಯ ಓಟ್ರ ಲೆಕ್ಕಾಚಾರದಲ್ಲಿ ಅಣ್ಣ ತಿಕ್ಕು ಮತ್ತೆ ನಾನು ಒಮ್ಮಲು ಓಟ್ರ ಲೆಕ್ಕಾಚಾರ ಇಟ್ಟಿತ್ತಲೆ ಉಳನ ನೇರ ನೇರ ಪರಂದೆ ಕೆಲವೊಮ್ಮೆ ಖುಷಿ ಆಪ ಜನಕ್ಕೆ, ಕೆಲವೊಮ್ಮೆ ಖುಷಿ ಆಪ್ಲೆ. ಆಚೆ ಉಳನ ಬರೆಯೋದು ಕೂಡ ಅವರು ಕೊಡುವಂಡ ನೇರಾನ ಗುಣ ಅಣ್ಚಂಗಿ ನೇರ ನೇರ ಬರೆಯೋದು, ಪಿಂಜತ್ತೊಂದು ಬರೆಯೋ ಬೆಂಬರ್ತೊಯ್ತೊಂದು ಬರೆಯೋ ಈ ಕೆಲಸ ಮಾಡುವ ಕೊಡುವಲ್ಲ. ಅದಕ್ಕೆ ನಾನು ನೇರ ನೇರ ಪರಿವಿ ನೇರ ನೇರ ಪರಂದೋಕ ಎಂತ ಉಂಟು ಜ್ಞಾನ ಮಾಡೋಣ ನಂಗೆ ಅಣ್ಚಂಗಿ ಹಿಂದೆ ಪದೇ ಪದೇ ಎಡ್ಮಿಂದ ಜ್ಞಾನ ಮಾಡಿರ್ತಿ. ಅಜಯ್ ಮಾಕನ್ ರಾಜ್ಯಸಭೆ ತಕ್ಕಪರಿವಣೆಗೆ ಕಾರಣ ಎಂತ? ಕಾರಣ ಕ್ರೀಡೆಯಲ್ಲಿ ಒಲಿಂಪಿಕ್ಸ್ಲಿ ವರ್ಲ್ಡ್ ಕಪ್ಪಲ್ಲಿ ಕಳ್ಚಂತ ಬಲ್ಯ ಬಲ್ಯ ಮೇಧಾವಿ ಪಟುವ ಅಂತ ಕ್ರೀಡಾಪಟುವ ಅಂತ ಉಂಡು ಹಂಗ ಕಾರಣ. ಹಂಗಡ ಕಾಂಟ್ರಿಬ್ಯೂಷನ್ ಉಂಡು ಇಂದ ರಾಷ್ಟ್ರ ಮಟ್ಟದ ನಂಗಡ ಕೊಡವ ಹಾಕಿ ನಮ್ಮೆರ ಬಗ್ಗೆ, ನಂಗಡ ಸಂಸ್ಕೃತಿಯ ಬಗ್ಗೆ, ನಂಗಡ ಉಡುಪರ ಬಗ್ಗೆ ಚರ್ಚೆ ಆಪಂತದ ಆಯ್ತು.
ಇದು ನೇರಾನಂತ ಸಂಸ್ಕೃತಿ. ನಂಗಳ ಜನ ಎಲ್ಲಲ್ಲಿಯೂ ನಂಗಳ ಪ್ರೀತಿ ಮಾಡುವ ಗೌರವ ಚೂಡ ನೇರ ಪರಿವ ಹಿಂಗ ನಿಷ್ಠೆಂಜ ಇಪ್ಪಂತ ಹಿಂಗ ಪ್ರಾಮಾಣಿಕಂಗ ಸತ್ಯ ಪರಿವ ಮೋಸ ಮಾಡಲ ಅನ್ನುವಂಥದ್ದು ನಂಗಡ ಬಗ್ಗೆ ಅಭಿಪ್ರಾಯ. ಈ ಅಭಿಪ್ರಾಯ ಎಂತ ಉಂಡು ಇದನ್ನ ಉಂಡು ನಂಗಡ ಮಕ್ಕಳ ಸುಮಾರು ಜನ ಇಲ್ಲಿ ಬಾಲಕರ ಬಾಲಕರ್ತಿಯ ಉಂಡು ಹೆಂಗಡ ಭವಿಷ್ಯತ್ನಾಗ ಏನು ಮಾಡೋದು ಹೆಂಗಳು ಎಲ್ಲಿ ಹೋಯ್ತು ನಂಗೊರು ಕೆಲಸ ತಾರಿ ಅಥವಾ ಹೆಂಗೋರು ವೃತ್ತಿಲಿ ಬರೋಡು ಜಡ್ಜ್ ಆಂಡು ಅಥವಾ ಬಲ್ಯ ಬಲ್ಯ ಹುದ್ದೆಗೆ ಪೋಂಡು IAS officers ಆಂಡು ನಂಚಂಗಿ ಎಲ್ಲರೂ ಕೂಡ ನಂಗಳ ಗೌರವ ಚುಡುವಂಥ ವಾತಾವರಣ ಇರುಂಡಲ್ಲ. ಫೋನಲ್ಲಿ ನಂಗಡ ಬಗ್ಗೆ ನಲ್ಲ ಅಭಿಪ್ರಾಯ ಇರುಂಡಲ್ಲ, ಅಭಿಪ್ರಾಯಕ್ಕೆ ಉಂಡಲ್ಲ, ರಾಜ್ಯ ಮಟ್ಟದಲ್ಲೂ ಉಂಟು ರಾಷ್ಟ್ರ ಮಟ್ಟದಲ್ಲೂ ನಂಗಡ ಬಗ್ಗೆ ನಲ್ಲ ಅಭಿಪ್ರಾಯ ಉಂಡಲ್ಲ. ಆ ಅಭಿಪ್ರಾಯನ ಉಳಿಕೆ ಮಾಡುವಂಥ ಗೌರವನ ನಡೆಯನ್ನ ಕಾಡ್ಚಂಗೆ ಮಾತ್ರ ನಡೆದತೆಗೆ ಮಾತ್ರ ನಂಗಡ ಜನಾಂಗಕ್ಕೆ, ನಂಗಡ ಮಕ್ಕಕ್ಕೆ, ನಂಗಡ ಮರಿ ಮಕ್ಕಕ್ಕೆ ನಲ್ಲವ್ರ ಭವಿಷ್ಯ ಇಪ್ಪ ನಂಗ ಬದುಕಿನಂತ ಬಾಳು ನಂಗ ನೋಟ್ನಂತ ಕೊಡಗು ನಾಡನ್ನ ಹೆಂಗಳು ಕೂಡ ನೋಟಕ್ಕೆ ಸಾಧ್ಯ ಇಲ್ಲ, ಪುಸ್ತಕ ಸಾಧ್ಯ. 130 ಕೋಟಿ 130 ಕ್ರೋರ್ ಪಾಪ್ಯುಲೇಷನ್ ಉಳ್ಳಂಥ ದೇಶ ಇದು. ಪ್ರಜಾಪ್ರಭುತ್ವ ವ್ಯವಸ್ಥೆ, ಜನಸಂಖ್ಯೆ ಬಲಸಂಖ್ಯೆ ಉಳ ಲೆಕ್ಕಾಚಾರಕ್ಕೆ. ಈ ವಾತಾವರಣದಲ್ಲಿ ಚೆರಿಯಾನಂಥವರ ಸಮುದಾಯ ಲೆಕ್ಕತ್ತು ಬಾರೆ ಬಾರೆ ಜಗತ್ರ ಬಾರೆ ಬಾರೆ ಜಾಗತ್ತು ವಾಸ ಒಳಗ ನಂಗಡ ಸಂಸ್ಕೃತಿ ವಿಶೇಷವಾನದು ಇದನ್ನು ಉಳಿಕೆ ಮಾಡೋಣ ಅನ್ಸಂಗಿ ಒಳ್ಳೆ ಹೋರಾಟ. ಹೋರಾಟ ಅನ್ಸಂಗಿ ಬೀದಿಲಿಂದ ಹೋರಾಟ ಅಲ್ಲ, ನಂಗಡ ಮನಸ್ಥಿತಿ ಇದೆ. ಶಿಸ್ತುಬದ್ಧವಾದಂಥ ಜೀವನವನ್ನು ಸಾಕು ಬದುಕುವಂಥದ್ದನ್ನ ಪಡ್ಸೋಣ ನಂಗಡ ಮಕ್ಕಕ್ಕೆ. ನೇರ ನುಡಿ, ಪ್ರಾಮಾಣಿಕತೆ ಇದು ನಂಗೆ ಗೊತ್ತು. ಎಲ್ಲಿ ಪೋಚಿಂಗು ಡೆಲ್ಲಿಲಿ ಹೋಯ್ತಿದ್ದೆ ನಂಗಡ ಮುಖ್ಯಮಂತ್ರಿಯ ಪ್ರಕರಣ ಏನುಂಟಲ್ಲ ಅದು ಅಲ್ಲಿ ಉಳುವಂಥ ಎಲ್ಲ ಬಲ್ಲೆ ಬಲ್ಲೆ ಹಿಂದೆ ಉಳುವಂಥ 1 to 5 ಉಳುವಂಥ ಎಲ್ಲ ನ್ಯಾಯವಾದಿಯ ನಂಗಡ ಪ್ರಕರಣದಲ್ಲಿ ಭಾಗಿಯಾಯ್ತುಂಟು. ನಾನೇ ಹೋಯ್ತು ಹಂಗಳೆಲ್ಲ ಬ್ರೀಫ್ ಮಾಡು. ಎಲ್ಲರೂ ಗೋಪ ಜಸ್ಟಿಸ್ ಬೋಪಣ್ಣ ಎಂದನೇ ಉಂಟು, ಜಸ್ಟಿಸ್ ಬೋಪಣ್ಣ ಎಂದನೇ ಉಂಟು. ಅಂಚೆಗೆ ಜಸ್ಟಿಸ್ ಬೋಪಣ್ಣಡ ஒரு ಪ್ರಾಮಾಣಿಕವಾದಂಥ ಜೀವನ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಯ್ತು ದಾರು ಮರೆಯುಲ ಹಂಗ ಮಾಡಿದಂಥ ಜೀವನ ನಡ್ತಂಥ ಜೀವನ ಹತ್ರ ಉಂಟು ಇಡೀ ಕೊಡುವ ಜನಾಂಗಕ್ಕೆ ಪೆರ್ಮೆ ಅದು. ಬೋಪಣ್ಣ ಅಂಚೆಗೆ ಎಲ್ಲ ಕೊಡುವ ಡೆಲ್ಲಿಲಿ, ಡೆಲ್ಲಿದ ಸುಪ್ರೀಂ ಕೋರ್ಟ್ಲಿ ಕೊಡೋಲ್ಲ ಗೊತ್ತಿಲ್ಲ, ಏನೇ ಗೊತ್ತಿಪ್ಪ ಡೆಲ್ಲಿಲಿ ಹೆಂಗಳು ಗೊತ್ತಾಪ ಅಲ್ಲಿ ಇಂಜಂತ ಅವ್ರು ಕೊಡುವ ನ್ಯಾಯಾಧೀಶ ಜಸ್ಟಿಸ್ ಬೋಪಣ್ಣ ಉಂಟು. ಬೋಪಣ್ಣ ಪ್ರಾಮಾಣಿಕವಾಯ್ತು, ಬಾರಿ ಛಾಯೋಡ ನ್ಯಾಯಾಧೀಶನಾಯ್ತು, ನಾಲ್ಕು ಕಾಲ ಕೆಲಸ ಮಾಡ್ಸಲ್ಲ, ಅದು ನಂಗಡೆಲ್ಲರೂ ಕೂಡ ಗುರುತು. ಬೋಪಣ್ಣ ಅಂಚೆಗೆ ಕೊಡುವ ಅಲ್ಲಿ ಆ ರೀತಿಯಾದಂಥ ವ್ಯಕ್ತಿತ್ವತ್ನ ಬಳ್ತಿತ್ತು. ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಂಗಡ ಜನ ಸಾಧನೆ ಮಾಡ್ಸಂಗಿ ನಂಗಳ ಗುರುಚುಡ ಗೌರವ ಚುಡ ನಂಗಡ ಮಕ್ಕಳ ಬದುಕು ಕೂಡ ಮಿಂಜಕ್ಕೆ ಸುಗಮಪ್ಪಂತ ರೀತಿಯಲ್ಲಿ ನಡ್ತೇನೆ ಪೋಲು ಅನ್ನುವಂಥ ತಕ್ಕನಿತ್ತು. ಎಲ್ಲರನ್ನೂ ಕೂಟಿಯಂಡು ஒரு ಸೌಹಾರ್ದತೆಯಿಂದ ಸಾಮರಸ್ಯತೆಯಿಂದ ಬದುಕಣಿಂಜಂತ ನಾಡು ನಾಡು ಕೊಡಗು ನಾಡು. ಯಾರನ್ನೋ ಬಾರ ಎಂದಣ್ಣೋ ದೂರ ಮಟ್ಟ ಈ ஒரு ಸಂಸ್ಕೃತಿ ನಂಗಳಲ್ಲಿ ಒಮ್ಮಲು ಇಂಜಿತ್ತೆ. ಅದನ್ನು ಪುನಃ ನಿರ್ಮಾಣ ಮಾಡೋದು, ಪುನಃ ಕಟ್ಟೋಣ ಅನ್ನುವಂಥದ್ದೇ ನಾಡವರು ಕಲ್ಪನೆ, ಅವರ ಗುರಿ. ಅದಂಗಾಯ್ತು ನಾನೇ ಈ ತಕ್ಕನ ಪರಂದನುಗಳ ಇಂದೇ ಥರ ವಾತಾವರಣತ್ನ ಇಂದೇ ಥರ ಪರಿಸ್ಥಿತಿನ ಮನಸ್ಸಲ್ಲಿ ಬೆಚ್ಚಂಡು ಈ ತಕ್ಕನ ನಿಂಗಕ್ಕೆ ಪರಂದನುಗಳ ಇಂದು ಈ ಲೋಗೋ ಕಾರ್ಯಕ್ರಮ ಭಾರಿ ಛಾಯೋಡೆ ನಿಂಗೆಲ್ಲ ಕೂಡಿತ್ತು ಮಾಡಿತ್ತುಳಿರ ಪಿಂಜಮ್ಮ ಅಭಿನಂದನೆಯನ್ನು ಸಲ್ಲಿಸಿಡಿ. 23ನೇ ಕೊಡವ ಇಂಟರ್ ಫ್ಯಾಮಿಲಿ ಕ್ರಿಕೆಟ್ ಕಳಿ ನಮ್ಮೆ ಯಶಸ್ಸಾಯ್ತು ನಡ್ಕಡು. ಚೆಕ್ಕೇರ ಕ್ರಿಕೆಟ್ ಕಪ್ ಪಿಂಜ ಚೆಕ್ಕೇರ ಒಕ್ಕಕ್ಕೆ ಇಕ್ಕಾಕಲೆ ಉಳಂತ ಕೀರ್ತಿ ಇನ್ನಚ್ಚಕ್ಕೂ ಎತ್ತರಕ್ಕೆ ಪೋಡು ನನ್ನಿತ್ತು ನಾನು ಆರಿಸಿಟ್ಟಿತ್ತು. ತಾಯಿ ಕಾವೇರಮ್ಮ ನಂಗಡ ಮಕ್ಕಕ್ಕೆ நல்ல ஒரு ಭವಿಷ್ಯನ ಕರುಣಿಸಿಡೆಂದು ಪ್ರಾರ್ಥನೆ ಮಾಡಿತ್ತು. ಕಾವೇರಮ್ಮ ಎಲ್ಲರೂ ಕೂಡ ನಲ್ಲದು ಮಾಡೋಡೆಂದು ಕೂಡ ಪ್ರಾರ್ಥನೆ ಮಾಡಿತ್ತು. ನಿಮ್ಗೆಲ್ಲರೂ ಕೂಡ ನಲ್ಲದಾಡೆಂದು ನಿಂತು ನಲ್ಲದಂಡು ತಕ್ಕನ ತುಪ್ಪಿ. ನಮಸ್ಕಾರ.
ದಿನ ಕಾರಣ ಇಚ್ಚಕ್ಕೆ ನಾಡ ಊರು ಹುದಿಕೇರಿ 7ನೇ ಕ್ಲಾಸ್ ಕತ್ನೆ ಓದ್ನ ಸ್ಕೂಲ್ GMP primary school ಅಂದು ನಂಗೆಲ್ಲ ಕಲ್ಚ ಜ್ಞಾನ ಎಲ್ಲ ಬಂದನುಂಡು. ಈ ಕ್ರಿಕೆಟ್ ನಮ್ಮೆರಗುಂಡು ಮಿಡ್ಲ್ ಸ್ಕೂಲ್ ಪಿಂಜ ಹೈಸ್ಕೂಲ್ ದಂಡ್ ಗ್ರೌಂಡ್ ಪಾವನ ಅಪ್ಪ ಅದಂಗೆ ನಾನು ಈ ಟೀಚರ್ ಕೊಡಿಂಜೆ ಚಕ್ಕೆರ ಒಕ್ಕಕಾರಕ್ಕೆ ಬಲ್ಲಿಯವರ ಕೃತಜ್ಞತೆ ಅನ್ನೋಕೆ ಇಷ್ಟಪಡುವಿ. ಅಂದನೆ ನಿಂಗೆ ಗೊತ್ತುಂಡಲ್ಲ ಇಕ್ಕ ಕೊಡಗಲು ಎಲ್ಲಿ ನೋಡ್ಚಂಗಿಯೋ ಕಳಿ ನಮ್ಮೇರ ಸೀಸನ್ ஒரு ಬರೀಲಿ ಹಾಕಿ, ಇನ್ನೊರು ಬರಿಯ ಕ್ರಿಕೆಟ್, ಇನ್ನೊರು ಬರೀಲಿ ಟಗ್ ಆಫ್ ವಾರ್, ಕೈಂಜ ಕಾಲ್ ತಿಂಜ ಮಲ್ಲಮಾಡ ಒಕ್ಕತ್ರ ವಾಲಿಬಾಲ್ ಟೂರ್ನಮೆಂಟ್ ಎಲ್ಲ ಸಂದರ್ಭತ್ತು ಈ ಕೊಡಗು ಚೆರಿಯ ಜಿಲ್ಲೆ ಆಚೆಂಗ್ ಕೂಡಿ ಇಂಡಿಯಾತ್ ಸುಮಾರು ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ನ ಕೊಡ್ತಂಥ ಜಿಲ್ಲೆ. ಅಂದನೆ ಆರ್ಮಿಗೂ ಬಾರಿ ಅವರು ನಲ್ಲ ಜನಗಳ ಕೊಡ್ತಂಥವ್ರು ಜಿಲ್ಲೆ ಅಂದ್ರೆ ಉಂಡು. ಪಂಡೂರ್ ಕಾಲ ಇಂತ ಇಂಡಿಯನ್ ಚಂಗ್ ಇಂಟರ್ನ್ಯಾಷನಲ್ ಲೆವೆಲ್ ಬರೀ ಇಂಜಿನಿಯರ್ಸ್ ಒಳ ಡಾಕ್ಟರ್ಸ್ ಒಳ ಪ್ರೊಡ್ಯೂಸ್ ಮಾಡುವಂಥ ನೇಷನ್ ಅಂದು. ಬಟ್ ಅಂದನೆ ಇಲ್ಲ ಇಕ್ಕ ದಾರೆ ಈ ಗ್ರಾಮೀಣ ಕ್ಲೈಕೂಟತ್ ಪೊರ್ಮೆ ಬಾತಂಗಿ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಹಂಗೆ ಸಪೋರ್ಟ್ ಮಾಡಿತ್ತು. ಹಂಗೆ ಇಂಟರ್ನ್ಯಾಷನಲ್ ಲೆವೆಲ್ ಕೆತ್ತನೆ ಪೋಕನೆಯು ಸಪೋರ್ಟ್ ಮಾಡುವಂಥ ஒரு ಸಂದರ್ಭ ಒದಗಿ ಬಂತಂದು ಈ ಸಂದರ್ಭತ್ತು ಎಣ್ಣೋಕೆ ಇಷ್ಟಪಡ್ವಿ. ಸ್ಪೋರ್ಟ್ಸ್ ವಿಷಯ ಅಣ್ಣಚಂಗಿ ಬಾರೆ ಬಾರೆ ಸ್ಕಿಲ್ನ ಪಡ್ಚುಡಂತ ஒரு ಈವೆಂಟ್ ಆಯ್ತಿಪ್ಪ. ಸ್ಪೋರ್ಟ್ಸ್ ಮನುಷ್ಯಂಡ ஒரு ಓವರ್ ಆಲ್ ಡೆವಲಪ್ಮೆಂಟ್ಗೆ ವೆರಿ ಇಂಪಾರ್ಟೆಂಟ್. ಫಿಸಿಕಲ್ ಡೆವಲಪ್ಮೆಂಟ್ ಆಡು ಅವ ಮೆಂಟಲಿ ಸ್ಟೆಬಿಲಿಟಿ ಬೋಂಡು ಅಂತಂಗಿಯೂ ಕೂಡಿ sports plays a very important role. Sports ಕಲಿಪಂಥ ಮನುಷ್ಯಂಗ ಮಾರಲ್ ಆ್ಯಂಡ್ ಸ್ಪಿರಿಚುವಾಲಿಟಿರ ಬಗ್ಗೆಯೂ ಆಸಕ್ತಿ ಬಳ್ತೀಯೋ ಅಂದು ನಾ ಈ ಸಂದರ್ಭಕ್ಕೆ ಎಣ್ಣೋಕೆ ಇಷ್ಟಪಡುವಿ. ಅಂದನೆ ಸ್ಪೋರ್ಟ್ಸ್ ಬಾರೆ ಬಾರೆ ಸ್ಕಿಲ್ನ ಪಡ್ಚುಡಂಥ ஒரு ಸಾಧನೆ. ಇಕ್ಕ ஒரு ಟೀಮ್ ದಂಡ ಟೀಮ್ ಕಳಿಪ, ಆ ಕಳಿಪಕ್ಕ ನಂಗೆ ಕಳಿಪಂತ ஒரு ಟೀಮು ಎಂದನೇ ಆಪೋಸಿಟ್ ಟೀಮ್ರ ಜೊತೆಲಿ ஒரு ಗೋಲ್ನ ಸೆಟ್ ಮಾಡಿ ಉಂಡು. ಓವರ್ಕಮ್ the ಈ ಕಾಂಪ್ಲಿಕೇಶನ್ಸ್ ಪಿನ್ನ ಚಾಲೆಂಜಸ್ ಇಪ್ಪಲ್ಲ, ಅದನ್ನ ಓವರ್ಕಮ್ ಎಂದನೇ ಮಾಡು. ಸ್ಪೋರ್ಟ್ಸಲ್ಲಿ ಜೊತೆಲುಳ್ಳ ಟೀಮ್ ಕಾರಕ್ಕೆ ಎಂದನೇ ಸಪೋರ್ಟ್ ಮಾಡೋ ಒಂದು ಎಣ್ಣಿತಪ್ಪಂಥವ್ರ ಸಾಧನೆ ಸ್ಪೋರ್ಟ್ಸ್. ಸ್ಪೋರ್ಟ್ಸ್ ಕಳಿಪಕ ಚೋಪದ ಗೆಲ್ಲೋದೆಲ್ಲ ಮಾಮೂಲು, ಅದು ಇಂಜಿತ ಇಪ್ಪ. ಕಳಿಪವೆಲ್ಲ ಗೆಲ್ಲೊಂಡೊಂದು ಅಂಚಂಗೆ ಕಷ್ಟ. ಮರಳಿ ಯತ್ನ ಮಾಡೋ ಒಂದು ಗಾದೆ ಉಂಡಲ್ಲ, ಅಂದನೆ ಪುನಃ ಟ್ರೈ ಮಾಡಿ ನಿನ್ ಜೊತೆಗೆ ಮಾತ್ರ ನಂಗೆ ಸ್ಪೋರ್ಟ್ಸರ ವಿಷಯಕ್ಕೆ ಕಾನೂನುಬದ್ಧ ಆಯ್ತು ಕಳಿಪಂತ ஒரு ಸಾಧನೆ ಎಂದು ಅನ್ನೋಕೆ ಇಷ್ಟಪಡುವಿ. ಎಂತ ಚಂಗಿಯು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ಲು ಕಳಿಕೊಂಡು ಆಪೋಸಿಟ್ ಟೀಮ್ಲು ದಾರ್ ಕಲ್ಚಂಡು ಉಂಡು ಅಂಗಳ ರೆಸ್ಪೆಕ್ಟ್ ಕೊಡ್ಕೊಂಡು ಅಂದನೆ ಟೀಮ್ ಕರಳ ಎನ್ಕರೇಜ್ ಮಾಡಿ ಇಂಟೆಗ್ರಿಟಿ ಸಮೇತ ಕಲ್ಚದಂಗೆ ಮಾತ್ರ ಸ್ಪೋರ್ಟ್ಸ್ ಚಾಯ್ತೆ ಆಪಕ್ಕೆ ಸಾಧ್ಯ ಆಪ. You have the power to build your own future. Man the maker of his own destiny. ಇದನ್ನ ಗುಂಡೆ ಪಂಡು ವಿವೇಕಾನಂದ ಅಣ್ಣ ಗಾದೆ ஒரு ತಕ್ಕ ಅರ್ಥಪ. Arise, awake, stop not till the goal is reached ಅಂದ್. ಅಂಚಂಗೆ ಏಳಿ ಎದ್ದೇಳಿ ಜೀವನಕ್ಕೆ ஒரு ಗುರಿ ಅನ್ನೋದು ಇಕ್ಕೊಂಡು ಆ ಗುರಿ ಮುಟ್ಟೋಲಿಕತ್ನ ಎಕ್ಕಲು ಬೆಂಬರ ತಿರುಗಿ ನೋಟ ತಿಂದು ಎಣ್ಣೆ ನಿಂತು ಸ್ವಾಮಿ ವಿವೇಕಾನಂದ. ಫಾರ್ ಎಕ್ಸಾಂಪಲ್, ನಂಗೆಲ್ಲ ಇಕ್ಕ ಆಕಾಶ ಕಂಡಂಡುಂಡು ಅಂದನೆ ಭೂಮಿರ ಕುಡಿಯಲ್ಲಿ ಓಡಿ ಕಳಿಪಂತ ಕ್ರಿಮಿಯ ಕೂಡಿ ಆಕಾಶ ಕಂಡಂಡಿಪ್ಪ. ಬಟ್ ಅಂಕೆಲ್ಲ ಹೆಂಗೆ ಗೊತ್ತುಂಡು ಅದು ಹೆಚ್ಚ ದೂರ ತುಂಡು ಅಂದನೆ ಲೈಫರ ಗೋಲ್ ಅನ್ನೋದು ಭಾರಿ ದೂರ ತಿಪ್ಪ. ಓ ಅಚ್ಚ ದೂರ ಉಂಡಲ್ಲ ಅದನ್ನ ದಾರ ಅಚೀವ್ ಮಾಡೋ ಒಂದು ಮಿಂಜಕ್ಕೆ ಹೋಕತ್ತೆ ಇಪ್ಪಕಾಗ ಹರ್ಡಲ್ಸ್ ಬಪ್ಪ ಎಲ್ಲನ ಫೇಸ್ ಮಾಡಿ ಮಿಂಜಕ್ ನಿಂತ ಮಾತ್ರ ನಂಗೆ ಜೀವನತ್ರ ಗುರಿ ಆ ಗೋಲ್ನ ಅಟೈನ್ ಮಾಡೋಕ್ಕೆ ಸಾಧ್ಯ ಅಂತ ಈ ಸಂದರ್ಭಕ್ಕೆ ಅನ್ನೋಕೆ ಇಷ್ಟಪಡುವಿ. ಈಗ ಈ ಸ್ಪೋರ್ಟ್ಸ್ ವಿಷಯ ಮೇಯ್ನ್, ಅದರ ಜೊತೆಲಿ ಶೈಕ್ಷಣಿಕ ಶಿಕ್ಷಣ, ಸಾಂಸ್ಕೃತಿಕ ಏತ ಚಂಗಿಯೋ ಪುಟ್ಟ ಮನುಷ್ಯ ஒரு ಗೋಲ್ ಒಂದು ಬೆಚ್ಚೊಂಡು ಅದನ್ನ ಅಟೈನ್ ಮಾಡೋಕ್ಕೆ ಟ್ರೈ ಮಾಡು ಒಂದು ನಾಡ ನಿಂಗಡಲ್ಲಿ ஒரு ಬೋಡಿಕೆ. ಈಗ ಫಾರ್ ಎಕ್ಸಾಂಪಲ್ ಈ 6 ಜನ ಎರ್ತೋಳಿ ಅವೆಲ್ಲ ಲೈಫಲ್ಲಿ ನಲ್ಲ ಅಚೀವ್ಮೆಂಟ್ ಮಾಡಿತ್ತು. ಫಸ್ಟ್ ಅಟೆಂಪ್ಟ್ಲು ದಾರು ಸಕ್ಸಸ್ ಆಯ್ತಲೆ. ಲಿಯಾನ್ ಮೆಸ್ಸಿ ಎರ್ತೋಳಿ, ಅರ್ಜೆಂಟೈನ್ರ ಫುಟ್ಬಾಲ್ ಕಳಿಕಾರ. ಅನ್ನನೇ ಥಾಮಸ್ ಎಡಿಸನ್ ಬಲ್ಬ್ನ ವರ್ಲ್ಡ್ಗೆ ಕೊಡ್ತಂಥ ஒரு ಮಹಾನ್ ಪುರುಷ. J.K. Rowling Harry Potter ಕಟ್ತುಳಿರಲ್ಲ ಆ ಬುಕ್ ಒಳ್ದಂಥ ஒரு ಮಹಾನ್ ನಾಯಕಿ. ಅನ್ನನೇ ಥಾಮಸ್ ಆಲ್ವಾ ಎಡಿಸನ್ ಇವ ಡಿಲ್ಸಿಲ್ವ ಅಂದು ಮಿಕ್ಕಿ ಮೌಸ್ ಕ್ಯಾರೆಕ್ಟರ್ನ ವರ್ಲ್ಡ್ಗೆ ಪರಿಚಯ ಮಾಡ್ತಂದವ. ಅನ್ನನೇ ದಾರು ಜಾನ್ ಕೋಮಂದು ಈಗ ಎಲ್ಲ ವಾಟ್ಸಪ್ ಯುಗತ್ತ ಉಳ್ಳವು. ನಿಂಗೆಲ್ಲ ಕೋ ಫೌಂಡ್ರ್ ಜಾನ್ ಕೋಮು ಅವನು ಹಚ್ಚಕ್ಕೆ ಫಸ್ಟ್ ಟೈಮ್ ಸಕ್ಸಸ್ ಆಯ್ತಲೆ. ಮರಳಿ ಯತ್ನವು ಮಾಡುವಂದು ஒரு ಈ ಗಾದೆ ಉಂಟಲ್ಲ, ಅದನ್ನ ಕೊಂಡು ಅವು ಪುನಃ ಪುನಃ ಟ್ರೈ ಮಾಡಿತ್ತು. Finally they achieved in their life. ಅನ್ನನೇ ನಂಗೆ ಎಲ್ಲರೂ ಅಚೀವ್ ಮಾಡೋಣ ಅಂದು ಈ ಸಂದರ್ಭಕ್ಕೆ ಅನ್ನೋಕೆ ಇಷ್ಟಪಡುವಿ. ಅನ್ನನೇ ನಂಗೆ ಈ ಕಚ್ಚಕ್ಕೆ ಲೋಗೋ ಬಿಡುಗಡೆ ಮಾಡಿತ್ತು ಮಾನ್ಯ ಶಾಸಕಾಂಗ ಚಾಯ್ತೆ ಹುದಿಕೇರಿಕಾರಳೆ, ನಾನು ಹುದಿಕೇರಿಕಾರನೇ, ಆ ಪಚ್ಚಕ್ಕೆ ಪ್ರಯೋಜನ ಅರ್ಥಕೊಂಡು ಈ ಸಂದರ್ಭದ ನಿಂಗಳ ಕೋಟವಿ ಅನ್ನನೆ ಚೆಕ್ಕೇರ ಒಕ್ಕಕಾರ ನಲ್ಲ ஒரு ಕೆಲಸ ಮಾಡಿಂಡುಳಿರ. ನಲ್ಲ ಪ್ರೆಸಿಡೆಂಟ್ ಕಟ್ಟಿತ್ತು, ಕಳಿಕೂಟತರ ಪ್ರೆಸಿಡೆಂಟ್ ಕಟ್ಟಿತ್ತು, ತಕ್ಕ ಮುಖ್ಯಸ್ಥಂಗ ಅನ್ನನೆ ಒಕ್ಕತರ ಪ್ರೆಸಿಡೆಂಟು ಕಟ್ಟಿತ್ತು, ನಲ್ಲ ಒಕ್ಕತರ ಸದಸ್ಯಂಗಡ ನಲ್ಲಂಗ್ ಕಟ್ಟಂಗ್ ಫಸ್ಟ್ ಬಂತು ಎತ್ತಂತವ್ರ ಜನಾಂಗ. ನಿಂಗ ಇನ್ನನೆ ಕೊಡವಡ ಆಚಾರ ವಿಚಾರ ಧರ್ಮ ಸಂಸ್ಕೃತಿ ಉಡಿಗೆ ತೊಡಿಗೆ ಆಯ್ಮೆ ಕೊಯ್ಮೆ ಕೊಡೋ ಪಾಜೆ ಕೊಡೋಮ್ಮೆ ನಟ್ಟೋ ಈ ಬಳ್ತೋ ನಟ್ಲು ಈ ಮಾತೆ ಕಾವೇರಿ ಮಾತೆ ಈಶ್ವರ ಎಗ್ಗು ತಪ್ಪು ನಿಂಗಡ ಒಕ್ಕಡ್ತರ ಕಾರಣ ಅನ್ನನೆ ಊರ ಮಹಾದೇವ ಎಲ್ಲ ಆಶೀರ್ವಾದ ಮಾಡಂದು ಈ ಸಂದರ್ಭದ ಬೋಡಿಂಡು ದಾಡ ನಾಡ ದನ್ ತಕ್ಕನ ನಿಪ್ಚುಡಿ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani digital media. Like, share and subscribe ಮಾಡಿ.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.